ಎಲ್ಲರಿಗೂ ನಮಸ್ಕಾರಗಳು. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಲಿಂಗದ ಬೀರು ನಾವು. ನಮ್ಮ ತಾತ ಲಿಂಗದ ಬೀರು ನಾಗಪ್ಪನವರು, ನಮ್ಮ ತಂದೆ ಲಿಂಗದ ಬೀರು ಮಹಾದೇವಪ್ಪನವರು, ಅವ್ರ ಮಗನಾದಂಥ ನಾನು ಲಿಂಗದ ಬೀರು Anirudhra. ನಾವು ನಾಗಮಂಗಲದಲ್ಲಿ 9 ತಲೆಮಾರುಗಳಿಂದ ಈ ವೀರಭದ್ರೇಶ್ವರ ಮತ್ತು ಲಿಂಗದ ವೀರರು Veeragase ಎಂಬ ಕಾಯಕವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು ಮೊದಲನೇ ಬಾರಿ ಸ್ಟಾರ್ಟ್ ಮಾಡಿದ್ದು ಅಂತ ಅಂದರೆ, ಪ್ರಾರಂಭ ಮಾಡಿದ್ದು ಅಂದರೆ, ನಾವೊಂದು 5 ವರ್ಷ ಆಗಿದ್ದಾಗ, ನನಗೆ ಇವಾಗ 30 ವರ್ಷ, ನನಗೊಂದು 5 ವರ್ಷ ಮಗು ಆಗಿದ್ದಾಗ ನಮ್ಮ ತಂದೆಯವರೇ ಆಗಲಿ ನಮ್ಮ ಚಿಕ್ಕಪ್ಪಂದಿರು ಬನ್ನಿ ನಾನು ಒಂದು ವೀರಭದ್ರೇಶ್ವರನ ಕಾಯಕವನ್ನು ಮಾಡ್ತೇನೆ ಎಂದು ಅವ್ರ ಜೊತೆಯಲ್ಲಿ ಹೋಗ್ತಿದ್ವಿ. ಒಂದು ಪಂಚೆ ಉಟ್ಕೊಂಡು ಒಂದು ಶರ್ಟ್ ಹಾಕ್ಕೊಂಡು ಅವ್ರ ಜೊತೆಯಲ್ಲಿ ಹೋಗ್ತಿದ್ವಿ. ಅವರು ನೋಡಿ ನಮಗೆ ವೀರಭದ್ರೇಶ್ವರನ ಖಡ್ಗ ಪ್ರವಚನ ಈಗ ಮಾಡಬೇಕು, ವೀರಭದ್ರೇಶ್ವರನ ನೃತ್ಯವನ್ನು ಈಗ ಮಾಡಬೇಕು, ಆಮೇಲೆ ಎಲ್ಲರೂ ಬಂದು ನಮ್ಮ ಕಾಲಿಗೆ ನಮಸ್ಕಾರ ಮಾಡ್ತಾರೆ, ಇದು ವೀರಭದ್ರೇಶ್ವರನ ಕಾಯಕ, ಇದು ಖಡ್ಗ, ಇದು ತ್ರಿಶೂಲ, ಇದು ಕಿರೀಟ, ಇದು ಎದೆಯ ಮೇಲೆ ಧರಿಸುವಂಥ ವೀರಭದ್ರೇಶ್ವರನ ಗದ್ದಿಗೆ, ಇದು ವೀರಭದ್ರೇಶ್ವರನ ಕಂಠಾಭರಣ, ಇದು ನಾಗಾಭರಣ ಅಂತ ಅಂದ್ಬಿಟ್ಟು ನಮ್ಮ ತಂದೆಯವರು ತೋರಿಸ್ಕೊಡ್ತಾಯಿದ್ರು. ಇವತ್ತು ದಿವಸ ನಮಗೊಂದು ಶಕ್ತಿ ಬಂದಿದೆ, ನಮಗೊಂದು ಪವರ್ ಬಂದಿದೆ ಅಂದರೆ ಅವ್ರು ಕೊಟ್ಟಂಥ ಶಿಕ್ಷೆ, ಅವ್ರು ಕೊಟ್ಟಂಥ ಮೋಕ್ಷ, ಅವ್ರು ಕೊಟ್ಟಂಥ ಒಂದು ರೀತಿ ದಾರಿ ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಿದೆ. ಇವತ್ತು ಕೂಡ ನಮ್ಮ ಮೈ ಮೇಲೆಲ್ಲ ಗಾಯಗಳಿದೆ, ನಮ್ಮ ಮೈ ಮೇಲೆಲ್ಲ ಮಾರ್ಕ್ಗಳಿದೆ. ಅದು ಏನು ಮಾರ್ಕು ಅಂತ ಅಂದರೆ, ಈ ಖಡ್ಗದಲ್ಲಿ ನೀನು ಹಿಂಗೆ ಹೇಳಬೇಕು ಅಂತ ಅಂದ್ಬಿಟ್ಟು ಸಾವಿರಾರು ಜನ ತುಂಬಿರಲಿ ನಮಗೆ ಹೊಡೆದಿದ್ದಾರೆ. ಈ ಖಡ್ಗದಲ್ಲಿ ಎಷ್ಟೋ ಸಲ ನಮ್ಮ ಕೈಯೆಲ್ಲ ಏಟಾಗಿದೆ, ಎಷ್ಟೋ ಸಲ ನಮಗೆ ಹಿಂಗೆ ಹೇಳಬೇಕು ಅಂತೆಲ್ಲ ಮಾಡಿದ್ದಾರೆ. ಆವತ್ತು ದಿವಸ ಹೇಳ್ಕೊಟ್ಟಿದ್ದು ನಮಗೆ ವೀರಭದ್ರದೇಶ್ವರ ಅಂದರೆ ನಮ್ಗೆ ಆವಾಗ 5ನೇ ವಯಸ್ಸು, 5ನೇ ವರ್ಷದಿಂದ 6ನೇ ವಯಸ್ಸು, 12, 13, ಇವಾಗ ನಮಗೊಂದು 20 ವರ್ಷ ಆದ ನಂತರ ನಾವು ಒಬ್ಬರೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಬ್ಬರೇ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗಿಂದನೂ ಆ ವೀರಭದ್ರೇಶ್ವರನ ಕಾಯಕನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ವೀರಭದ್ರೇಶ್ವರನ ಕೊಂಡೋತ್ಸವ ಮಾಡ್ತೀವಿ, ಗುಗ್ಗಳವನ್ನು ಮಾಡ್ತೀವಿ, ಆಮೇಲೆ ಭದ್ರಕಾಳಮ್ಮನವ್ರದ್ದು ಅವತಾರವನ್ನು ತೋರಿಸ್ತೀವಿ. ನಮಗೆ ಮನೆ ದೇವರಾಗಿರೋದು ವೀರಭದ್ರೇಶ್ವರ ಮತ್ತು ಭದ್ರಕಾಳಮ್ಮ. ಆ ವೀರಭದ್ರೇಶ್ವರ ಭದ್ರಕಾಳಮ್ಮ, ಆ ಚೌಡೇಶ್ವರಿ ನೃತ್ಯವನ್ನು ನಾವು ಕೂಡ ಆ ವೀರಭದ್ರೇಶ್ವರನ ಸಮೇತವಾಗಿ ಭದ್ರಕಾಳಮ್ಮನ ಈ Karnataka ದ ವಿಶಾಲಾದ್ಯವಾಗಿ ಮಾಡಿದ್ರೆ, ಪ್ರಸಾರವಾಗಿ ಮಾಡಿದ್ರೆ ಆ ವೀರಭದ್ರೇಶ್ವರ ಭದ್ರಕಾಳಮ್ಮನಾಗಿ ಒಂದು ನೃತ್ಯ ಚೆನ್ನಾಗಿರುತ್ತೆ ಅಂತೆಂಬುದಾಗಿ ನಾನು ನನ್ನ ತಮ್ಮನ್ನು ಸೇರಿಕೊಂಡು ಒಂದು ವೀರಭದ್ರೇಶ್ವರನ ಆಶೀರ್ವಾದದಿಂದ ಆ ಭದ್ರಕಾಳಮ್ಮನನ್ನು ಮೊರೆ ಹೋದ್ವಿ. ಆ ಭದ್ರಕಾಳಮ್ಮನ ಮೊರೆ ಹೋಗಿ ಅಪ್ಪಣೆ ಕೇಳಿದ್ವಿ. ಹಿಂಗೆ ನಮ್ಮ ಅಂದರೆ ನಾವು ವಂಶ ಪರಂಪರೆಯಾಗಿ ಮಾಡ್ಕೊಂಬಂದಿದ್ದು ಗಂಡು ದೇವರಾದಂಥ ವೀರಭದ್ರ ದೇವರು. ಈ ಹೆಣ್ಣು ದೇವರು ಮಾಡಿದ್ರೆ ನಮಗೆ ಶ್ರೇಯಸ್ಸಾಗುತ್ತೋ ಆಗಲ್ವೋ ಅನ್ನೋದು ನಮಗೊಂದು ಮನಸ್ಸಲ್ಲಿ ಕಳಮಳ ಇತ್ತು, ಭಯವಿತ್ತು. ಅದಕ್ಕೋಸ್ಕರ ಭದ್ರಕಾಳಮ್ಮ ಮತ್ತು ಚೌಡೇಶ್ವರಿ ಅಮ್ಮನವರ ಮೊರೆ ಹೋದ್ವಿ. ಮೊರೆ ಹೋಗಿ ನಮಗೇನು ಅನ್ನಿಸ್ತು ಗೊತ್ತಿಲ್ಲ, ಆ ತಾಯಿ ಮೇಲೆ ಆಶೀರ್ವಾದ ಮಾಡಿ ಈ ದಿವಸ ಈ ವೀರಭದ್ರನ ಕಾಯಕನೂ ಮಾಡ್ತೀವಿ, ಈ ಕಡೆ ಭದ್ರಕಾಳಮ್ಮ ಚೌಡೇಶ್ವರಿ ಕಾಯಕನೂ ಮಾಡ್ತೀವಿ. ಅಂದರೆ ಈ ಭದ್ರಕಾಳಮ್ಮ ವೀರಭದ್ರೇಶ್ವರನ ಕಾಯಕ ಮಾಡೋದಕ್ಕೆ ಒಂದು ಕಡೆಯಿಂದ ನಮಗೆ ಎಲ್ಲೇ ಹೋದ್ರೂ ಭದ್ರಕಾಳಮ್ಮ ಸಮೇತವಾಗಿ ವೀರಭದ್ರೇಶ್ವರ ಅನ್ನೋದು ಒಂದು ಭಾಗದಲ್ಲಾದರೆ, ಈ ವೀರಭದ್ರ ಹುಟ್ಟಬೇಕಾದ್ರೆ ಚೌಡೇಶ್ವರಿ ಮತ್ತು ಭದ್ರಕಾಳಮ್ಮ ಜನನವಾಗ್ತಾರೆ. ವೀರಭದ್ರನ ದಕ್ಷಯಾಗಕ್ಕೆ ಹೋಗ್ಬೇಕಾದ್ರೆ, ಬರೀ ದಕ್ಷ ಬ್ರಹ್ಮನ ಸಂಹಾರ ಮಾಡಬೇಕಾದ್ರೆ ವೀರಭದ್ರ ಮಾತ್ರ ಹೋಗೋದಿಲ್ಲ. ವೀರಭದ್ರನ ಸಮೇತವಾಗಿ ಆ ಚೌಡೇಶ್ವರಿ ಅಮ್ಮನವರು ಮತ್ತು ಭದ್ರಕಾಳಮ್ಮನವರು ಹೋಗ್ತಾರೆ. ಅದು ಹೇಗೆ ಅಂತ ಅಂದರೆ, ದಕ್ಷ ಬ್ರಹ್ಮನು ಆ ವೀರಭದ್ರನ ಈ ನಿಂದಿಸಿದಾಗ, ಅಂದರೆ ಶಿವನಿಗೆ ಅವಿರ್ಭಾಗವನ್ನು ಕೊಡಬೇಕಾಗಿತ್ತು, ಅವಿರ್ಭಾಗವನ್ನು ಕೊಡಲಿಲ್ಲ. ದ್ರಾಕ್ಷಾಣಿ ದೇವಿಯು ಅಗ್ನಿಕೊಂಡಕ್ಕೆ ಆವತಿಯಾದಳು. ಆವತಿಯಾದ ತದನಂತರ ಕೋಪಗೊಂಡಂತಹ ಅಂತ ಪರಮೇಶ್ವರನು ತನ್ನಯ ಕಿಡಿಗಣ್ಣ ಬೆವರಂ ತೆಗೆದು ಈ ಧರಣಿಗೆ ಅಪ್ಪಳಿಸಿದಾಗ ವೀರಭದ್ರ ದೇವರು ಹುಟ್ಟಿದ್ರು. ವೀರಭದ್ರ ದೇವರು ಹುಟ್ಟಿದ ರಭಸಕ್ಕೆ, ಅಂದರೆ ವೀರಭದ್ರ ದೇವರು ಸಖತ್ತು ಕಡುಗ್ರ ಅಂತ ವೀರಭದ್ರ ದೇವರು ಹುಟ್ಟಿದ ರಭಸಕ್ಕೆ ಆ ರಭಸವನ್ನು ತಾಳಲಾರದೆ ಅಂತ ಪಾಯಿಮಂ ಪರಮೇಶ್ವರನು ತನ್ನ ತಂಗಿಯಾದಂಥ ಚೌಡೇಶ್ವರಿಯನ್ನು ಸೃಷ್ಟಿ ಮಾಡ್ತಾರೆ. ಯಾಕೆ ಎಂದರೆ ದಕ್ಷಬ್ರಹ್ಮನು ವೀರಭದ್ರನು ಎಷ್ಟು ಪ್ರಬಲನೋ ಅದಕ್ಕಿಂತ ದಕ್ಷಬ್ರಹ್ಮನು ಪ್ರಬಲನಾಗಿರುತ್ತಾನೆ. ಅದಕ್ಕೋಸ್ಕರವಾಗಿ ಆ ವೀರಭದ್ರೇಶ್ವರನ ಸಮೇತನಾಗಿ ಚೌಡೇಶ್ವರಿಯನ್ನು ಸೃಷ್ಟಿ ಮಾಡ್ತಾನೆ. ಸೃಷ್ಟಿ ಹೇಗೆ ಮಾಡ್ತಾನೆ ಅಂತ ಅಂದರೆ, ತನ್ನಯ ಜಟಾಮಗುಡದಿಂದ ಚೌಡೇಶ್ವರಿ ಉದ್ಭವವಾಗ್ತಾರೆ. ಉದ್ಭವಿತ ಆದಂಥ ಆಗ ಚೌಡೇಶ್ವರಿ ಅಮ್ಮನವರು ಕೇಳ್ತಾರೆ, ಪರಮೇಶ್ವರನೇ, ನಮ್ಮನ್ನು ಸೃಷ್ಟಿ ಮಾಡಲು ವಿಚಾರ ಏನೆಂಬುದಾಗಿ. ನಿಮ್ಮ ಅಣ್ಣನಾದಂಥ ವೀರಭದ್ರನು ದಕ್ಷಬ್ರಹ್ಮನ ಸಂಹಾರಕ್ಕೆ ಹೋಗುತ್ತಿದ್ದಾನೆ, ನೀನು ಅವನ ಸಹಪಾಠಿಯಾಗಿ ನೀನು ದಕ್ಷಬ್ರಹ್ಮನ ಪಟ್ಟಣಕ್ಕೆ ಹೋಗಬೇಕು, ನಿನ್ನ ಅಣ್ಣನು ಮುಂಗೋಪಿ ಎಂತೆಂಬುದಾಗಿ ಆ ಚೌಡೇಶ್ವರಿ ಅಮ್ಮನವ್ರನ್ನ ಆ ಪಾಯಿಮಾಂ ಪರಮೇಶ್ವರರು ಕಳಿಸ್ಕೊಡ್ತಾರೆ. ಅದಕ್ಕೂ ಮುಂಚಿತವಾಗಿ ಆ ದಕ್ಷಬ್ರಹ್ಮನು ಎಷ್ಟು ಪ್ರಬಲ ಎಂದರೆ, ದಕ್ಷಯಾಗದಲ್ಲಿ ದಕ್ಷಬ್ರಹ್ಮನ ಒಂದು ತೊಟ್ಟು ರಕ್ತವು ಈ ಭೂಪ್ರಶವಾದರೆ ಒಬ್ಬೊಬ್ಬರು ಕೋಟಿ ರಾಕ್ಷಸರು ಹುಟ್ಟುವರು ಎಂತೆಂಬುದಾಗಿ ಚರಿತ್ರೆಯಲ್ಲಿ ಬರುತ್ತದೆ. ಆ ಚರಿತ್ರೆಗೋಸ್ಕರ ತನ್ನೆಯ ಚೌಡೇಶ್ವರಿಯು ತನ್ನ ನಾಲಿಗೆಯನ್ನು ಚಾಚಿ ಆ ದಕ್ಷಬ್ರಹ್ಮನ ರಕ್ತವನ್ನು ಸೇವನೆಯನ್ನು ಮಾಡಿಕೊಳ್ಳುತ್ತಾಳೆ. ಆಗ ವೀರಭದ್ರೇಶ್ವರನು ಆ ದಕ್ಷಬ್ರಹ್ಮನನ್ನು ಸಂಹಾರವನ್ನು ಮಾಡುತ್ತಾನೆ. ಆ ಚೌಡೇಶ್ವರಿಯು ಆ ದಕ್ಷಬ್ರಹ್ಮನ ರಕ್ತವನ್ನು ಈ ನಾಲಿಗೆಯ ಮೇಲೆ ತನ್ನ ಸೇವನೆಯನ್ನು ಮಾಡಿಕೊಳ್ಳುತ್ತಾಳೆ. ಆಗಲಿಂದಲೂ ವೀರಭದ್ರೇಶ್ವರನು ಅಣ್ಣನಾಗಿ ಬರುತ್ತಾನೆ, ಚೌಡೇಶ್ವರಿಯು ತಂಗಿಯಾಗಿ ಬರುತ್ತಾಳೆ. ಈ ವೀರಭದ್ರನ ಕೋಪವನ್ನು ತಾಳಲಾರದೆ ಆ ಭದ್ರಕಾಳಿಯನ್ನು ಸೃಷ್ಟಿ ಮಾಡ್ತಾರೆ. ಆ ವೀರಭದ್ರನ ಕೋಪವು ಶಮನವಾಗಬೇಕಾದರೆ bhadrakali ಬರಬೇಕೆಂಬುದಾಗಿ ಭದ್ರಕಾಳಿಯನ್ನು ಸೃಷ್ಟಿಗೈದು ಆ ಭದ್ರಕಾಳಿಯನ್ನು ತೆಗೆದುಕೊಂಡು ಬಂದು ಆ ವೀರಭದ್ರನಿಗೆ ವಿವಾಹವನ್ನು ಮಾಡುತ್ತಾರೆ. ಆಗ ವೀರಭದ್ರನು ಶಾಂತವಾಗುತ್ತಾನೆ. ಅದಕ್ಕೋಸ್ಕರವಾಗಿ ನಾವು ಎಲ್ಲೇ ಹೋದರೂ ವೀರಭದ್ರ bhadrakali ಸಮೇತವಾಗಿ ನೆಲೆಸಿದ್ದಾರೆ ಅನ್ನೋದು ಒಂದು ಇತಿಹಾಸ ಉಂಟು. ಅದಕ್ಕೋಸ್ಕರ ನಾವು ಏನಕ್ಕೆ ಭದ್ರಕಾಳಿಯನ್ನು ಮಾಡಬಾರ್ದು ಅಂತ ನಮ್ಮ ಮನಸ್ಸಿನಲ್ಲಿ ಬಂದು ಆ ವೀರಭದ್ರೇಶ್ವರನ ಕಾಯಕನೂ ಮಾಡುತ್ತೇನೆ ಹಾಗೂ ಚೌಡೇಶ್ವರಿ ಭದ್ರಕಾಳಮ್ಮನವರ ಕಾಯಕನೂ ಮಾಡುತ್ತೇನೆ. ಈಗ 8-9 ವರ್ಷದಿಂದ ಸತತವಾಗಿ ವೀರಭದ್ರೇಶ್ವರ ಭದ್ರಕಾಳಮ್ಮ, ವೀರಭದ್ರೇಶ್ವರ ಚೌಡೇಶ್ವರಿ ಅಂತ ಸತತವಾಗಿ ಮಾಡಿಕೊಂಡು ಕಾರ್ಯಕ್ರಮವನ್ನು ಎಲ್ಲ ಕಡೆ ಪ್ರದರ್ಶನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ಅಮ್ಮನವ್ರು ಕರೆಸಿದ ಮೇಲೆ ಒಬ್ಬೊಬ್ಬರು ಹೇಗೆ ಅಂತ ಅಂದರೆ ಒಂದು ಕುರಿ ಬಲಿಯನ್ನು ಕೊಡಬೇಕಾಗುತ್ತೆ, ತಪ್ಪರೆ ಕೋಳಿ ಬಲಿಯನ್ನು ಕೊಡಬೇಕಾಗುತ್ತೆ, ತಪ್ಪರೆ ಮತ್ತೊಂದು ಬಲಿಗಳನ್ನು ಹೆಣ್ಣು ದೇವರು ಅಂತ ಅಂದಮೇಲೆ ಬಲಿ ಕೊಡಲೇಬೇಕು. ಆದರೆ ಇದರಲ್ಲಿ ಲಿಂಗ ದೇವರು ಅಂತ ಇದೆ. ಅಂದರೆ ಲಿಂಗ ಯಾವ ದೇವತೆಗಳು ಧರಿಸಿರ್ತಾರೆ ಅವ್ರಿಗೆ ಈ ಬಲಿಗಳು ಸಮರ್ಪಣೆ ಆಗೋದಿಲ್ಲ. ಅದಕ್ಕೋಸ್ಕರ ಏನು ಅಂತ ಅಂದರೆ ಈಗ ಕಾಯಿ ಒಡೆಯೋದು, ನಿಂಬೆಹಣ್ಣು ಒಡೆಯೋದು, ಅದೇ ಆಮೇಲೆ ಅಕ್ಕಿ ಪೂಜೆ ಮಾಡೋದು ಈ ವೀರಭದ್ರನ ಸೇರ್ಕೋತು. ಈ ಭದ್ರಕಾಳಮ್ಮನಿಗೆ ಕೂಷ್ಮಾಂಡ ಬಲಿ, ಕೂಷ್ಮಾಂಡ ಬಲಿ ಎಂದರೆ ಒಂದು ಬೂದು ಗುಂಬಳಕಾಯಿ. ಆ ಬೂದು ಕುಂಬಳಕಾಯಿನ ಈ ಗ್ರಾಮಕ್ಕೆ ಒಳ್ಳೇದಾಗಬೇಕು ಅಂದ್ಬಿಟ್ಟು ಈ ಚೌಡೇಶ್ವರಿ ಭದ್ರಕಾಳಮ್ಮನ ಹೆಸರೇಳಿ ಈ ನಮ್ಮನ್ನು ಕರೆಸಿರುವಂಥ ಭಕ್ತರಿಗಾಗಲಿ ಈ ಗ್ರಾಮಕ್ಕಾಗಲಿ ಒಳ್ಳೇದಾಗಬೇಕು ಅಂದ್ಬಿಟ್ಟು ಆ ಕೂಷ್ಮಾಂಡ ಬಲಿಯನ್ನು ಮಾಡ್ತೇವೆ. ಆ ಕೂಷ್ಮಾಂಡ ಬಲಿಯನ್ನು ಮಾಡಿ ಆ ಗ್ರಾಮಕ್ಕೆ ಆ ಬಲಿಯನ್ನು ಕೊಟ್ಟಂತರ ಈ ಅಮ್ಮನವ್ರಿಗೂ ಶಾಂತಿಯುತವಾಗುತ್ತೆ, ಈ ಬಂದಿರೋ ಗ್ರಾಮಕ್ಕೂ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಆ ಮಂಡಲ ಪೂಜೆ, ಆಮೇಲೆ ಕೂಷ್ಮಾಂಡ ಬಲಿ ಅದು ಒಂದು ಕಡೆ, ಮತ್ತೊಂದು ಕಡೆ ಬಾಳೆಕಂದಿನ ಬಲಿ, ಹಾಗೆ ಒಂದೊಂದು ಚರಿತ್ರೆಗಳು ಒಂದೊಂದು ಭಾಗದಲ್ಲಿ. ಮೊದಲು ನಾವು ಆ ಕಾರ್ಯಕ್ರಮ ಮಾಡೋಕ್ಕೂ ಮುಂಚಿತವಾಗಿ ಯಾವ ಊರು, ಏನು ದೇವರ ಉತ್ಸವ, ನಾವು ಏನಕ್ಕೆ ಹೋಗ್ತಾ ಇದ್ದೀವಿ, ಇದನ್ನು ಮೊದಲು ಬಾರಿ ನಾವು ಜನಗಳ ಹತ್ರ ಅರ್ಥಕೋಬೇಕು. ಇವಾಗ ಬರ್ತಾರೆ, ಗುರುಗಳೇ ನಮ್ಮ ಕಾರ್ಯಕ್ರಮಕ್ಕೆ ಮಾಡಿಕೊಡಿ ಅಂತ ಕೇಳ್ತಾರೆ. ಅಪ್ಪ ಬನ್ನಿ, ನಿಮ್ಮ ಕಾರ್ಯಕ್ರಮ ಏನು, ಏನು ಕತೆ, ನೀವು ದೇವ್ರ ಉತ್ಸವ ಮಾಡ್ತಾಯಿದ್ದೀರಾ, ಹೆಣ್ಣು ದೇವ್ರ ಉತ್ಸವನ ಗಂಡು ದೇವ್ರ ಉತ್ಸವನ? ಎಷ್ಟೋ ಕಡೆ ಹೆಣ್ಣು ದೇವ್ರಿಗೆ ಬಲಿಗಳು ಕೊಡ್ತಾರೆ. ಆ ದೇವ್ರುಗಳಿಗೆ ಹೋಗಿ ನಾವು ವೀರಭದ್ರೇಶ್ವರನ ಕಾಯಕ ಮಾಡೋಂಗಿಲ್ಲ. ಈಗ ಎಷ್ಟೋ ಕಡೆ ಸಿಟಿ ಕಡೆ ಕರೆಸ್ತಾರೆ, ಹಳ್ಳಿ ಕಡೆನೂ ಕರೆಸ್ತಾರೆ. ಆ ಸಂಪ್ರದಾಯ ನಮ್ಮ ಕಡೆನೂ ಉಂಟು. ನಮ್ಮ ಹಳ್ಳಿ ಕಡೆಯಲ್ಲಿ ಎಲ್ಲೇ ಬಲಿ ಮಾಡಲಿ ನಮ್ಮ ವೀರಭದ್ರೇಶ್ವರನ ಕರ್ಸಲ್ಲ ಊರೊಳಗೆ. ಗುರುಗಳೇ ನಮ್ಮ ಊರಿನಲ್ಲಿ ಇವತ್ತಿದೆ, ನಿಮ್ಮನ್ನು ನಾವು ಕರ್ಸಲ್ಲ ಅಂತಾರೆ. ಆಮೇಲೆ ಎಷ್ಟೋ ಕಡೆ ಸಂಪ್ರದಾಯ ಲಿಂಗದ ಬೀರು ಮನೆ ಊರೊಳಗಡೆ ಪ್ರವೇಶ ಮಾಡಿ ಕಾರ್ಯಕ್ರಮ ಎಲ್ಲ ದೇವ್ರ ಉತ್ಸವ ಎಲ್ಲ ಮುಗಿದ ಮೇಲೆ ಅವ್ರಿಗೆ ಬಲಿ ಕಾರ್ಯಕ್ರಮಗಳು ಇದ್ದಾಗ ಊರಿನ ಹೊರಭಾಗಕ್ಕೆ ಬಂದ ಮೇಲೆ ಅವ್ರದ್ದು ಏನೇ ಇದ್ರೂ ಹೆಣ್ಣು ದೇವರುಗಳಿಗೆ ಬಲಿಗೊಂದು ಕೊಡ್ತಾರೆ. ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ. ಆಗಿನ ಕಾಲದಲ್ಲಿ Veeragase ಸಂಪ್ರದಾಯವಾಗಿ ನಡೀತಾ ಇತ್ತು. ಅಂದರೆ ಕೊಂಡೋತ್ಸವಕ್ಕೆ ಮಾತ್ರ ಲಿಂಗದ ಬೀರನ್ ಕರೆಸ್ತಾ ಇದ್ರು.
ಆಮೇಲೆ ಗುಗ್ಗಳು ಉತ್ಸವ ಅಂತ ನಡೆಯುತ್ತೆ, ಅದಕ್ಕೆ ಮಾತ್ರ ಈ ಲಿಂಗದ ಬೀರನ್ ಕರೀತಾಯಿದ್ರು. ಎಲ್ಲೋ ಒಬ್ಬೊಬ್ಬರು ದೇವ್ರ ಉತ್ಸವಗಳಿಗೆ ಕರೀತಾಯಿದ್ರು. ಈಗ ಹಾಗೇನಿಲ್ಲ. ಈಗ ಹೆಂಗೆ ಅಂತ ಅಂದರೆ ಯಾವ್ದಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಾ ಅದಕ್ಕೂ ಲಿಂಗದ ಬೀರು Veeragase bhadrakali ಬೇಕು ಅಂತ ಅಂತಾರೆ. ಅದಾದಮೇಲೆ ದೇವರ ಗಣಪತಿ ಇಡ್ತಾರ, ಗಣಪತಿ ಉತ್ಸವಕ್ಕೂ ಬೇಕು ಅಂತ ಅಂತಾರೆ. ಅದಾದಮೇಲೆ ಸಾರ್ವಜನಿಕವಾಗಿ ಉತ್ಸವ ಇರುತ್ತಾ, ಸಾರ್ವಜನಿಕವಾಗಿ ಅದಕ್ಕೂ ಲಿಂಗದ ಬೀರು ಬೇಕು, Veeragase ಬೇಕು ಅಂತ ಅಂತಾರೆ. ಆದರೆ ನಾವು ಈ ಕಾಯಕ ಮಾಡಬೇಕಾದ್ರೆ ಇವಾಗ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಮತ್ತೊಂದು ಕಾರ್ಯಕ್ರಮ ಎಲ್ಲನೂ ಸಹ ಮಾಡ್ತೀವಿ ನಾವು. ಆದರೆ ನಮ್ಮದು ಒಂದು ಕಟ್ಟಿಟ್ಟಿರಬೇಕು. ಹೇಗೆ ಲಿಂಗದ ಬೀರು ಕಾಯಕನ ಮಾಡಬೇಕು ಅಂತ ಅಂದರೆ ಗುಗ್ಗುಳೋತ್ಸವ, ಕೊಂಡೋತ್ಸವ, ಈ ವೀರಭದ್ರೇಶ್ವರನ ಕಾಯಕೋತ್ಸವ ಮಾಡಬೇಕು ಅಂದರೆ ಲಿಂಗದ ಬೀರೋದು ಅಂತ ಅಂದರೆ ವೀರಭದ್ರ ಸ್ವಾಮಿ ಗದಿಗೆಯನ್ನು ಎದೆ ಮೇಲೆ ಧರಿಸ್ಬೇಕು. ಈ ಧಾರ್ಮಿಕ ಉತ್ಸವ ಮತ್ತೊಂದು ಆದರೆ ಈ ಜಾನಪದ ಶೈಲಿನಲ್ಲಿ ಹೇಗೆ ಬರುತ್ತೆ ಹಾಗೆ ಆಲ್ಟ್ರ್ ಮಾಡ್ಕೊಂಡು ಹೋಗ್ತಿದ್ದೀವಿ. ನಮ್ಮ ತಾತವ್ರ ಕಾಲದಲ್ಲಿ ತಲೆ ಮೇಲೆ ಒಂದು ಲಿಂಗುಮಣಿ ಕಟ್ತಾಯಿದ್ರು, ಅದಾದಮೇಲೆ ಎದೆ ಮೇಲೆ ವೀರಭದ್ರ ಸ್ವಾಮಿ ಗದಿಗೆ ಧರಿಸ್ತಾಯಿದ್ರು, ಈ ಕಾಲಿಗೆ ಜಂಗ್ ಕಟ್ತಾಯಿದ್ರು, ಮುಂಗಾಲಿಗೆ ಇದು ಕಟ್ತಾಯಿದ್ರು, ಏನಪ್ಪ ಗೆಜ್ಜೆಯನ್ನು ಕಟ್ತಿದ್ರು, ಕೈಯಲ್ಲಿ ಖಡ್ಗ ಹಿಡಿತಾಯಿದ್ರು, ಎದೆ ಎಡದ ಕೈನಲ್ಲಿ ತ್ರಿಶೂಲವನ್ನು ಇಟ್ಕೊಂಡು ಅವರು ನಾಟ್ಯವನ್ನು ಆಡ್ತಾಯಿದ್ರು. ಈಗ ನಮ್ಮ ತಂದೆಯವ್ರ ಕಾಲಕ್ಕೆ ಬಂದಮೇಲೆ ಎಷ್ಟೋ ಈ ತಂದೆಯವ್ರ ಕಾಲಕ್ಕೆ ಬಂದಮೇಲೆ ಇಲ್ಲಿ ತಲೆ ಮೇಲೆ ಲಿಂಗುಮಣಿ ಅಂತ ಅಂದರೆ ಒಂದು ಲಿಂಗು ಸ್ವರೂಪ ಅಷ್ಟೇ ಇದ್ದಿದ್ದು. ಇವಾಗ ನಮ್ಮ ತಂದೆಯವ್ರ ಕಾಲಕ್ಕೆ ಬಂದಮೇಲೆ ನಾವು ಕಿರೀಟವನ್ನು ಮಾಡ್ಕೊಂಡ್ವಿ. ಕಿರೀಟದಿಂದ ಇವಾಗ ಮುಂಚೆ ಎಲ್ಲ ಕತ್ತಿ ಎಲ್ಲ ಕರ್ರಗಿತ್ತು, ಇವಾಗ ಪಾಲಿಶ್ ಹಾಕಿಸ್ಕೊಂಡ್ವಿ. ಇವಾಗ ಬೆಳ್ಳಿದು ಆಭರಣಗಳು ಮಾಡಿಸ್ಕೊಂಡಿದ್ದೀವಿ. ಮುಂಚೆ ಎಲ್ಲ ಮುಂಗೈಗೆ ರುದ್ರಾಕ್ಷಿಯನ್ನು ಕಟ್ತಿದ್ರು ತೋಳಿಗೆಲ್ಲ, ಈಗ ಸರ್ಪ ನಾಗಾಭರಣಗಳು ಕಟ್ಕೊತಿದ್ದೀವಿ. ಮುಂಚೆ ಎಲ್ಲ ಸಿರಸುಗಳು ಹಾಕ್ತಾಯಿದ್ರು, ಎಲ್ಲ ಸಣ್ಣ ಸಣ್ಣದು ಶಾಸ್ತ್ರವಾಗಿ ಮಾಡ್ತಾಯಿದ್ರು. ಕತ್ತಿಗೆ ರುದ್ರಾಕ್ಷಿ ಧರಿಸ್ತಾಯಿದ್ರು, ವೀರಭದ್ರೇಶ್ವರನ ಅಲ್ಲಿಗೆ ಧರಿಸ್ತಾಯಿದ್ರು. ನಾವು ವೀರಭದ್ರೇಶ್ವರನ ಪ್ರತಿಬಿಂಬವಾಗಿ ಇವಾಗ ಕಂಠಾಭರಣ ಅಂತ ಮಾಡಿಸ್ಕೊಂಡಿದ್ದೀವಿ. ಚಂದ್ರಹಾರ, ಕೈಗೆ ಮುಂಗೈ ಕಂಕಣ, ಚಾಮರ. ಮುಂಚೆ ಸಖತ್ತು ಸಣ್ಣ ಅಂದರೆ ಸಣ್ಣ, ತುಂಬ ಸಣ್ಣ ಇತ್ತು. ಆ ಚಾಮರನ ಇವಾಗ ದೊಡ್ಡದಾಗಿ ಹಾಕೊಂಡು ಚಾಮರವನ್ನು ಹಾಕೊಂಡು ಇದು ಮಾಡ್ತೀವಿ, ಪ್ರದರ್ಶನವನ್ನು ಮಾಡ್ತೀವಿ. ಅಂದರೆ ಈ ಕಾಲ ಕಾಲಕ್ಕೆ ತಕ್ಕಂತೆ ಅದಾದಮೇಲೆ ಸಾಂಪ್ರದಾಯಿಕವಾಗಿ ಈ ವೀರಭದ್ರೇಶ್ವರನ ಕಾಯಕಕ್ಕೆ ಕಾವಿ ಬಟ್ಟೆಯನ್ನೇ ಧರಿಸ್ಬೇಕು. ಇದು ಒಂದು ಸಂಪ್ರದಾಯ ಬಂದಿರೋದು ಹಂಗೇನೆ, ಕೆಂಪಾದ ಕಾವಿ ಬಟ್ಟೆಯನ್ನೇ ಧರಿಸ್ಬೇಕು. ಇವಾಗೇನು ಅಂತ ಅಂದರೆ ಸಾಂಸ್ಕೃತಿಕವಾಗಿ ನಾವು ಬಣ್ಣ ಬಣ್ಣದ ಬಟ್ಟೆಗಳು, ಕಲರ್ ಕಲರ್ ಬಟ್ಟೆಗಳು ಅವನ್ನೆಲ್ಲ ಧರಿಸಿ, ಯಾಕಂದರೆ ಜನ ನೋಡ್ತಾರೆ, ವೀರಭದ್ರೇಶ್ವರನ ಕಾಯಕನ ಮಾಡಬೇಕು, ಪ್ರಚಾರ ಮಾಡಬೇಕು, ಒಂದು ಸಾಂಸ್ಕೃತಿಕವಾಗಿ ನಡ್ಕೊಂಡು ಹೋಗಬೇಕು ಅಂದರೆ ಕಾಲಕ್ಕೆ ತಕ್ಕಂತೆ ನಾವು ಬದಲಾಯ್ತಾ ಬದಲಾಯ್ತಾ ಹೋದರೆ ಈ ಕಲೆ ಉಳಿಯುತ್ತೆ. ನಮ್ಮ ತಾತ ಮಾಡ್ತಿದ್ರು, ಅವರೇನೋ ಲಿಂಗು ಧರಿಸ್ತಾ ಇದ್ರು, ನಾವು ಲಿಂಗುನೇ ಧರಿಸೋಣ ಅಂತ ಅಂದರೆ ಅದು ಮುಂದೆ ನಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಅಂದರೆ ಮೂಲತಃ ಬಿಡಬಾರ್ದು, ಯಾವುದೇ ಕಾಯಕದಲ್ಲಾಗಲಿ ಮೂಲತಃ ಬಿಡಬಾರ್ದು, ಬಟ್ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಅಂದರೆ ವೀರಭದ್ರನ ಕಾಯಕದಲ್ಲಿ ನಂಬರ್ 1 ನಂಬರ್ 2 ಅಂದಲ್ಲ, ಆಯ್ಕೊಂಡ್ರೆ ಒಂದು 5 ಜನ ಒಂದು 10 ಜನ ಲಿಂಗದ ಬೀರು ಇದ್ದರು. ಇವತ್ತೊಂದು ದಿನ ಲಿಂಗದ ಬೀರು ಒಂದು 2000 ಜನ ಆಗಿದ್ದಾರೆ. ಅದನ್ನು ಒಂಥರ ಖುಷಿ ಪಡುವಂಥ ವಿಷಯನೇ. ಅದಾದಮೇಲೆ ನಾವು ಲಿಂಗದ ಬೀರು ಒಂದು 2000 ಜನ ಆಗಿರೋದ್ರಿಂದ ಸ್ವಲ್ಪ ಈ ಕಾಯಕಕ್ಕೆ ಎಫೆಕ್ಟ್ ಆಗ್ತಾಯಿದೆ. ಹೆಂಗೆ ಅಂತ ಅಂದರೆ, ಇವಾಗ ಇವ್ರು ಮಾಡೋದನ್ನ ಅವ್ರು ಮಾಡ್ತಾರೆ, ಅವ್ರು ಮಾಡೋದನ್ನ ಇವ್ರು ಮಾಡ್ತಾರೆ, ಬಟ್ ಕಲೆ ಬೆಳ್ಕೊಂಡು ಹೋಗ್ತಾ ಇದೆ. ಮುಂದೆ ಇದು ಹೇಗೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಮಗೇನೇ ಆಗಲಿ, ಇವಾಗ ಭದ್ರಕಾಳಮ್ಮನೂ ನಾವು ಮಾಡ್ತಾಯಿದ್ದೀವಿ, ನಮ್ಮನ್ನು ನೋಡಿ ಇನ್ನೊಬ್ಬರು ಮಾಡ್ತಾರೆ, ಇನ್ನೊಬ್ರು ನೋಡಿ ಇನ್ನೊಬ್ರು, ಇನ್ನೊಬ್ರು ನೋಡಿ ಇನ್ನೊಬ್ಬರು. ಆದರೆ ಏನು ಅಂತ ಅಂದರೆ ನಾವು ಹೇಳೋದು ಇಷ್ಟೇ. ನಮ್ಗೆ ಹೆಂಗೆ ಅಂತ ಅಂದರೆ, ಒಂದು ಭದ್ರಕಾಳಮ್ಮನ ನಾವೊಂದು ಹೀಗೆ ಮಾಡಬೇಕು ಅನ್ನೋದನ್ನ ಒಂದು ತಂದಿದ್ದೀವಿ. ಅವ್ರು ಹಾಗೆ ಉಳಿಸ್ಕೊಂಡು ಹೋದರೆ ನಮಗೆ ಒಂದು ಖುಷಿ. ಈ ವೀರಲಿಂಗದ ಬೀರನು ಅಷ್ಟೇ, ನಾವು ಹಿಂಗೆ ಮಾಡಬೇಕು ಅನ್ನೋದು ಒಂದಿದೆ. ಕಟ್ಟುನಿಟ್ಟಾಗಿರಬೇಕು, ವೀರಭದ್ರನ ಹಿಂಗೆ ಮಾಡಬೇಕು, ಈ ಥರ ಪೂಜೆ ಮಾಡಬೇಕು, ಈ ಥರ ಕಟ್ಕೋಬೇಕು, ನಾವು ಇಂಥ ಜಾಗದಲ್ಲೇ ಡ್ರೆಸ್ ಮಾಡಬೇಕು, ಇಂಥ ಜಾಗದಲ್ಲೇ ನಾವು ಹಿಂಗೆ ಇರಬೇಕು. ಅಂದರೆ ಲಿಂಗದ ವೀರು ಅಂದರೆ ಕೆಂಡೋತ್ಸವ ಅಂದರೆ ವೀರಭದ್ರ ಸ್ವಾಮಿ ಗದಿಗೆ ಧರಿಸ್ಬೇಕು. ಗದಿಗೆ ಧರಿಸಿದ್ರೆ ಅದು ಕೆಂಡೋತ್ಸವಕ್ಕೆ ವೀರಭದ್ರ ಸ್ವಾಮಿ ಗದಿಗೆ ಧರಿಸ್ಬೇಕು, ಗುಗ್ಗಳಕ್ಕೆ ವೀರಭದ್ರ ಸ್ವಾಮಿ ಗದಿಗೆ ಧರಿಸ್ಬೇಕು. ಆ ಥರ ಎಲ್ಲ ಇದೆ ಪದ್ಧತಿಗಳು. ಒಂದು ಧಾರ್ಮಿಕನೂ ಇದೆ, ಸಾಂಸ್ಕೃತಿಕನೂ ಇದೆ. ಇದು ನಮ್ಗೆ ಹೆಂಗೆ ಮುಂದಿನ ಪೀಳಿಗೆಗಳು ಹೀಗೆ ನಡ್ಕೊಂಡು ಹೋಗಲಿ ಅನ್ನೋದೇ ನಮ್ಮದು ಆಸೆ. ಲಿಂಗದ ಬೀರ ಕಾಯಕದಲ್ಲಿ ಒಂದು ಅಕ್ಕಿ ಪೂಜೆ ಅಂತ ಮಾಡ್ತೀವಿ. ಅಕ್ಕಿ ಪೂಜೆ ಏನಕ್ಕೆ ಮಾಡ್ತೀವಿ ಅಂತ ಅಂದರೆ, ಈ ಗ್ರಾಮಕ್ಕೆ ದವಸ ಧಾನ್ಯವಾಗಲಿ, ಈ ರೈತರಿಗೆ ಬೆಳೆ ಬೆಳೆಯೋದಕ್ಕಾಗಲಿ, ತಪ್ಪಿದ್ರೆ ಅನ್ನದು ಋಣನಾರಾಗಲಿ, ಈ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂದ್ಬಿಟ್ಟು ವೀರಭದ್ರನ ಕಾಯಕದಲ್ಲಿ ನಾವು ಅಕ್ಕಿ ಪೂಜೆ ಅಂತ ಮಾಡಿಬಿಟ್ಟು ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತೀವಿ. ಒಂದು ಗ್ರಾಮಕ್ಕೆ ನಾವು ಹೋಗಿದ್ದು ಬರ್ತೀವಿ ಅಂತ ಅಂದರೆ ಕಮ್ಮಿ ಅಂದರೂ 10 ಜನ ಹೋಗಿರ್ತೀವಿ. ಒಂದಿಬ್ಬರು ಲಿಂಗದ ವೀರರು, ಒಂದು 8 ಜನ. ಇಷ್ಟು ಜನಕ್ಕೆ ಆ ಗ್ರಾಮದವರು ಅವತ್ತೊಂದು ದಿವಸ ಅನ್ನ ಹಾಕಿರ್ತಾರೆ. ಅವ್ರಿಗೆ ನಾವು ಏನು ಬಯಸ್ತೀವಿ? ಒಳ್ಳೇದಾಗಲಿ ಅಂತ ಬಯಸ್ಬೇಕು ತಾನೆ ನಾವು ದೇವರು ಹಾಕಿದ್ಮೇಲೆ. ಅದಕ್ಕೋಸ್ಕರ ನಾವು ಒಳ್ಳೇದಾಗಲಿ ಅಂತ ಬಯಸ್ಬಿಟ್ಟು ಬರಬೇಕು. ಇವಾಗ ಗೃಹ ಪ್ರವೇಶಕ್ಕೆ ಕರೆಸ್ತಾರೆ. ವೀರಭದ್ರೇಶ್ವರನ ಗೃಹ ಪ್ರವೇಶಕ್ಕೆ ಯಾಕೆ ಕರೆಸ್ತಾರೆ? ಅಲ್ಲೊಂದು ಕಳಸ ತರ್ತಾರೆ. ಮುಂಚಿತವಾಗಿ ಗಂಗೆ ಪೂಜೆ ಮಾಡಬೇಕು, ಹೋಮ ಮಾಡೋಕ್ಕೂ ಮುಂಚಿತವಾಗಿ. ಆವಾಗ ಲಿಂಗದ ವೀರನ್ನ ಇಲ್ಲಿ ಇದನ್ನು ಕಾಯಕ ಕರ್ಕೊಂಡೋಗಿ ಹಸುಕರು ಫಸ್ಟು ಮೊದಲನೇ ಭಾಗದಲ್ಲಿ ಹಸುಕರು ಗೃಹ ಪ್ರವೇಶಕ್ಕೆ ಪ್ರವೇಶ ಆಗಬೇಕು. ಪ್ರವೇಶ ಆದಮೇಲೆ ಲಿಂಗದ ವೀರು ಪ್ರವೇಶ ಆಗಬೇಕು ಗದ್ಗೆ ಧರಿಸ್ಕೊಂಡು. ಎಷ್ಟೋ ಜನಕ್ಕೆ ಮೂಲತಃ ಗೊತ್ತಿಲ್ಲ. ಮೂಲತಃ ಗೊತ್ತಿರಲೇ ಹೋದವ್ರು ಏನು ಮಾಡ್ತಾರೆ ಅಂತ ಅಂದರೆ, ಈ ಗುರು ಪ್ರವೇಶನೂ ಆಗೋಗಿರುತ್ತೆ, ಎಲ್ಲನೂ ಆಗೋಗಿರುತ್ತೆ. ಎಲ್ಲವೂ ಅವ್ರೇನೋ ಓಪನು ಯಾರೋ ಬಂದರು ಎಂಥೋ ಮಾಡಿದ್ರು, ನಾವು ಕುಣಿಬೇಕು, ಅವರು ಕುಣಿತಾರೆ. ತಪ್ಪಿದ್ರೆ ಇದು ಸಾಂಪ್ರದಾಯಿಕ ಹೆಂಗೆ ಅಂತಂದರೆ, ದೇವರನ್ನು ಕರ್ಕೊಂಬರ್ತಾರೆ. ದೇವ್ರನ್ನ ಇದನ್ನ ಗೃಹಪ್ರವೇಶ ಅಂದರೆ ಮನೆಗಾರು ಆಗಲಿ, ಇಲ್ಲ ಛತ್ರಕಾರು ಆಗಲಿ, ಮತ್ತೊಂದು ಕಾರು ಆಗಲಿ, ಆ ದೇವ್ರನ್ನ ಬಿಡಬೇಕಾದ್ರೆ ಈ ವೀರಭದ್ರೇಶ್ವರನ ಕಾಯಕ ಮಾಡಬೇಕು. ಆವಾಗ ಮಾತ್ರ ಈ ಕಾಯಕಕ್ಕೆ ಬೆಲೆನೂ ಇರುತ್ತೆ, ಈ ಕಾಯಕಕ್ಕೆ ಒಂದು ಗೌರವನೂ ಇರುತ್ತೆ. ವೀರಭದ್ರ ಕಾಯಕನ ಯಾರು ಮಾಡ್ಕೊಂಬರ್ತಾರೆ ವಂಶ ಪರಂಪರೆಯಿಂದ ಅವ್ರ ಮನೆಯಲ್ಲಿ ಈ ವೀರಭದ್ರೇಶ್ವರನ ಗದ್ದಿಗೆ ಇದ್ದೇ ಇರುತ್ತೆ. ತಪ್ಪಿದ್ರೆ ಈ ವೀರಭದ್ರ ಈ ಊರಿನ ಗ್ರಾಮವಾಗಿರೋಂಥ ವೀರಭದ್ರೇಶ್ವರನ ದೇವಸ್ಥಾನದಲ್ಲೂ ಸಹ ಈ ಗದ್ಗೆ ಇದ್ದೇ ಇರುತ್ತೆ, ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಸಹ ಇದಿರುತ್ತೆ. ಈಶ್ವರ ಸಂಬಂಧಪಟ್ಟಂತಹ ಎಲ್ಲ ದೇವಸ್ಥಾನದಲ್ಲೂ ಸಹ ಆ ವೀರಭದ್ರೇಶ್ವರನ ಗದ್ಗೆ ಇದ್ದೇ ಇರುತ್ತೆ. ಇದು ಸಾಂಸ್ಕೃತಿಕಕ್ಕೂ ಧಾರ್ಮಿಕಕ್ಕೂ ಏನು ಅಂತ ಅಂದರೆ, ಈ ಕೆಂಡರ್ಚನೆಗೆ, ಗೃಹ ಪ್ರವೇಶಕ್ಕೆ, ಮತ್ತೊಂದು ಗಂಗಸ್ಥಾನಕ್ಕೆ, ಗುಗ್ಗುಳಕ್ಕೆ, ಮತ್ತೊಂದಕ್ಕೆ ಇದು ಮೂಲತಃ ದೇವ್ರನ್ನನ್ನು ಧರಿಸಬೇಕು. ಈ ಸಾಂಸ್ಕೃತಿಕ ಅಂದರೆ ಸ್ಟೇಜ್ ಕಾರ್ಯಕ್ರಮಗಳಿಗೆ, ರಾಜಕೀಯ ಕಾರ್ಯಕ್ರಮಗಳಿಗೆ ಮತ್ತು ಇನ್ನೊಂದು ಸಂದರ್ಭ ಬಂದಾಗ ಬೇರೆ ಬೇರೆ ಕಾರ್ಯಕ್ರಮಗಳು ಇರುತ್ತೆ, ಪ್ರದರ್ಶನ ತೋರುವಂಥದ್ದು. ಅಂಥ ಕಾರ್ಯಕ್ರಮಗಳಿಗೆ ಈ ವೀರಭದ್ರೇಶ್ವರನ ಗದಿಗೆಯನ್ನು ಧರಿಸಬಾರ್ದು. ಯಾಕಂದರೆ ಈ ವೀರಭದ್ರೇಶ್ವರನ ಗದಿಗೆಯಲ್ಲಿ ಅದರದ್ದೇ ಆದಂಥ ಪವಾಡ ಇರುತ್ತೆ, ಶಕ್ತಿ ಇರುತ್ತೆ. ವೀರಭದ್ರೇಶ್ವರನ ಗದಿಗೆ ಧರಿಸ್ತು ಅಂದರೆ ಮಡಿ ಮೇಲೆ ಹೋಗಬೇಕು, ತೆಂಗಿನಕಾಯಿ ಹೊಡಿಬೇಕು, ಕರ್ಪೂರ ಹಚ್ಚಬೇಕು. ಆಮೇಲೆ ನಾವು ಇಲ್ಲಿಂದ ಅಲ್ಲಿಗೆ ಹೋಯ್ತು ಅಂದರೆ ಕೆಂಡ ಆಯ ತನಕನೂ ಸಹ ಒಂದು ನಿಮಿಷನೂ ಸಹ ಎಲ್ಲೂ ಕೂರಬಾರ್ದು. ವೀರಭದ್ರೇಶ್ವರನ ಗದಿಗೆ ಧರಿಸಿದ್ರೆ ಅದೇನೆ, ವೀರಭದ್ರೇಶ್ವರನ ಗದಿಗೆ ಧರಿಸ್ಬಿಡ್ತು ಅಂದ್ರೆ ಅದು ಬೆಳಕರಿಲಿ ಮಧ್ಯಾಹ್ನ ಆಗಲಿ, ಒಂದೇ ಅವರ್ ಆಗಲಿ, ಎರಡೇ ಅವರ್ ಆಗಲಿ, ಅದನ್ನ ಕಾಯಕ ಎಲ್ಲೂ ಸಹ ಕೂರಬಾರ್ದು. ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಗಿರ್ಗ ಕೆಂಡರ್ಚನೆ ಮುಗಿಬೇಕು, ಆವಾಗ ಹೋಗಿ ದೇವಸ್ಥಾನದಲ್ಲಿ ಹೋಗಿ ಕೂರಬೇಕು. ಇವಾಗ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾವು ಕೂರಲ್ಲ ಅಂತ ಅಂದ್ರೂ ಆಗಲ್ಲ. ಇವಾಗ ಸ್ಟೇಜ್ ಕಾರ್ಯಕ್ರಮ, ಸ್ಟೇಜ್ ಮೇಲೆ ಒಂದು ದೇವರು ಇರಲ್ಲ, ಏನೂ ಇರಲ್ಲ, ಅದನ್ನು ಹೋಗಿ ನಾವು ಕುಣಿತಾ ಇರ್ತೀವಿ. ಅದು ಹೇಗೆ ಅಂತ ಅಂದರೆ, ನಾವು ಮುಂಚಿತವಾಗಿ ಹೇಳಿರೋದು ಕಾಯಕ. ಹೇಗೆ ಅಂತ ಅಂದರೆ, ವೀರಭದ್ರೇಶ್ವರನ ಗದಿಗೆ ಧರಿಸ್ತೀವಿ, ಕೊಂಡುಸ್ತವ ಮಾಡ್ತೀವಿ. ಇದಕ್ಕೆ ಸ್ಟೇಜ್ ಕಾರ್ಯಕ್ರಮಕ್ಕೆ ವೀರಭದ್ರೇಶ್ವರನ ಗದಿಗೆ ಧರಿಸಲ್ಲ, ಅದಕ್ಕೆ ಶೋ ಆದಂಥ ಆಭರಣಗಳು ಹಾಕತ್ತೀವಿ. ಹೇಗೆ ಅಂತ ಅಂದರೆ, ವೀರಭದ್ರೇಶ್ವರನಿಗೆ ಕೊಂಡುಸ್ತವ ಮಾಡಬೇಕು ಅಂದರೆ ಮಡುವಂತಿಕೆ ಇರಬೇಕು. ಇವಾಗ ನಾವೆಲ್ಲೋ ಬಸ್ಸಲ್ಲಿ ಹೋಗೋದು, ಇವಾಗ ಸ್ಟೇಜ್ ಕಾರ್ಯಕ್ರಮಗಳು ಮಾಡಬೇಕು, ಅಲ್ಲಿ ಸ್ನಾನಕ್ಕೂ ವ್ಯವಸ್ಥೆ ಇರಲ್ಲ. ನಾವು ಮನೆಯಿಂದ ಸ್ನಾನ ಮಾಡಿರ್ತೀವಿ, ಅಲ್ಲಿ ಮನೆಯಿಂದ ಮಾಡ್ಕೊಂಡು ಹೋದ್ರೂ ಈ ದೇವ್ರು ಧರಿಸ್ಬೇಕಂದ್ರೆ ಅಲ್ಲಿ ಸ್ನಾನದ ವ್ಯವಸ್ಥೆ ಇರಬೇಕು, ಸ್ನಾನದ ವ್ಯವಸ್ಥೆ ಇರಲ್ಲ, ಮತ್ತೊಂದು ಇರಲ್ಲ. ಆಮೇಲೆ ಏನೋ ಅವ್ರೇನೋ ದುಡ್ಡು ಕೊಡ್ತಾರೆ, ಬಂದು ಮಾಡಲಿ ಶೋ ಕಾರ್ಯಕ್ರಮ ಅನ್ನೋ ಥರ ಮಾಡ್ತಾರೆ ಸ್ಟೇಜ್ ಕಾರ್ಯಕ್ರಮಗಳನ್ನ. ಅಲ್ಲಿ ನಾವು ತಿಳ್ಕೊಬೇಕಾಗಿರೋದು ಒಂದೇ ಕಾನ್ಸೆಪ್ಟು, ಅಲ್ಲಿ ವೀರಭದ್ರೇಶ್ವರನ ಗದ್ದಿಗೆಯನ್ನು ನಾವು ಧರಿಸ್ಬಾರ್ದು. ಶೋ ಆಗಿ ಕಾರ್ಯಕ್ರಮಗಳು ಮಾಡಬೇಕು. ಸ್ಟೇಜ್ ಕಾರ್ಯಕ್ರಮಗಳು ನಾವು ಮಾಡ್ತೀವಿ, ಎಷ್ಟೋ ಕಾರ್ಯಕ್ರಮಗಳು ಮಾಡಿದ್ದೀವಿ, ಮುಂದೆನೂ ಸಹ ಮಾಡ್ತೀವಿ. ಆದರೆ ಶೋ ಕಾರ್ಯಕ್ರಮಗಳು ಮಾಡಬೇಕು, ನಮ್ಮದೇ ಆದಂಥ ನೃತ್ಯ ಪ್ರದರ್ಶನ ಮಾಡಿ ಜನಗಳಿಗೆ ಪ್ರದರ್ಶನ ಮಾಡಬೇಕು. ಇವಾಗ ಏ ಬಪ್ಪ ಇಲ್ಲಿ ನನಗೆ ಇಂಥ ತಮ್ಮ ಲಿಂಗಾಯತರ ಮನೇಲಿ ನೀರು ತಗೊಂಬ ಹೋಗಿ ಕುಡಿಬೇಕು ಅಂದರೆ, ಲಿಂಗಾಯತರ ಮನೆಯಿಂದ ನೀರು ತಗೊಂಬರ್ತಾರೆ, ನಾವು ಸೈಡಿಗೆ ಹೋಗಿ ನೀರು ಕುಡ್ಕೊಂಬರ್ತೀವಿ. ಹೋಗಪ್ಪ ನೀರು ತಗೊಂಬಪ್ಪ ಅಂದರೆ ಎಲ್ಲೋ ಹೋಗ್ತಾರೆ, ಎಲ್ಲೋ ಬರ್ತಾರೆ. ಅಂದರೆ ಇದು ಜಾತಿ ಭೇದ ಅಂತಲ್ಲ, ನಾನು ದೇವತಾ ಕೆಲಸ ಮಾಡ್ತಾಯಿದ್ದೀನಿ, ಕಟ್ನಿಟ್ಟಾಗಿರಬೇಕು. ಇದು ಜಾತಿ ಧರ್ಮ ಭೇದ, ಜಾತಿ ಒಬ್ಬೊಬ್ರು ಅಂತಾರೆ ಹೆಣ್ಣು ಜಾತಿ ಒಂದು, ಗಂಡು ಜಾತಿ ಒಂದು. ನಮ್ಮಪ್ಪ ನನಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮ ಅಪ್ಪಂಗೆ ನಮ್ಮ ತಂದೆಯವ್ರು ಹೇಳ್ಕೊಟ್ಟಿದ್ದಾರೆ, ಅವ್ರಿಗೆ ಅವ್ರ ತಂದೆಯವ್ರು ಹೇಳ್ಕೊಟ್ಟಿದ್ದಾರೆ. ಜಾತಿ ಒಂದು ಭೇದ ಒಂದು ಅಂತಾರಲ್ಲ, ಈ ಕೆಲಸನ ಎಲ್ಲರೂ ಯಾಕೆ ಮಾಡಬಾರ್ದು?
ಎಲ್ಲರೂ ಯಾಕೆ ಮಾಡಬಾರ್ದು? ಅದು ಆ ಭಗವಂತ ನಮಗೊಂದು ಸೇವೆ ಕೊಟ್ಟಿದ್ದಾನೆ ಅಂದರೆ ಅದು ಜಾತಿ ಭೇದ ಅಂತೆಲ್ಲ ಬರೋದು. ನಮ್ಮ ಹೃದಯದಲ್ಲಿ ನಾವು ಹಿಂಗೆ ಸಿಸ್ಟಮ್ ಆಗಿರಬೇಕು. ಇದು ಉಳಿಬೇಕಂದ್ರೆ ನಾವು ಹಿಂಗೆ ಇರಬೇಕು. ಹಿಂಗಿದ್ರೆ ಮಾತ್ರ ಇದಕ್ಕೆ ಬೆಲೆ. ಅಂದರೆ ಹೆಂಗೆ ಅಂತ ಅಂದರೆ ನಾವು ಈ ಥರ ಕಟ್ಟುನಿಟ್ಟಾಗಿದ್ರೇ ಇದಕ್ಕೆ ಬೆಲೆ. ಎಲ್ಲೋ ಯಾರೆಲ್ಲೋ ಅದು ನೀರು ತರ್ತಾರೆ, ನಾನು ಎಲ್ಲೋ ಕುಡಿಯೋದು, ಏನೋ ಮಾಡೋದು, ಎಲ್ಲೋ ನಿಂತ್ಕೊಳ್ಳೋದು, ಎಲ್ಲೋ ಕುಂತ್ಕೊಳ್ಳೋದು ಮಾಡಿದ್ರೆ ಗುರುಗಳೇ ಅಂತ ಅಂತಿದೋನು ಸಹ ಮಾಮೂಲಿ ಮನುಷ್ಯನ ಥರ ಕಾಣ್ತಾನೆ. ಅದಿದ್ರೇ, ಆ ಶಕ್ತಿ ಇದ್ರೇ, ಆ ಪವರ್ ಇದ್ರೇ, ನಾವು ಅದನ್ನು ಉಳಿಸ್ಕೊಂಡ್ರೆ ಸಹ ಇದು ಮುಂದುವರ್ಕೊಂಡು ಮುಂದುವರ್ಕೊಂಡು ಹೋಗೋದು. ಒಂದು ಗುರುಗಳೇ ಅಂತ ಅನ್ನೋದು, ದೇವರಾಗಿ ಕಾಣೋದು, ಮತ್ತೊಂದು ಮಾಡೋದು. ನಾವು ಅದನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ಇವಾಗ ಒಂದು ನೀರು ಕುಡಿಬೇಕು ಅಂದರೂ ಸಹ ನಾವು ಹಿಂಗೆ ಬಟ್ಟೆನ ಹಿಂಗೆ ಹಿಂಗೆ ಹಿಡ್ಕೊಂಡು ಸೈಡ್ಗೆ ಹೋಗಿ ನೀರು ಕುಡಿಬೇಕು. ಇವಾಗ 10 ಜನ ತುಂಬಿರ್ತಾರೆ, ನಾವು 10 ಜನದ ಮುಂಭಾಗದಲ್ಲಿ ದೇವ್ರ ಕಾಯಕ ಹಾಕೊಂಡು ನೀರು ಕುಡಿತೀವಿ. 10 ಜನಕ್ಕೆ ಹೆಂಗೆ ಕಾಣ್ತಾ ಇರುತ್ತೆ? ಈ ನಮ್ಮ ಎರಡು ಕಣ್ಣುಗಳು 10,000 ಜನ ನೋಡಿದ್ರೆ 10,000 ಜನದ 20,000 ಕಣ್ಣುಗಳು ನಮ್ಮೊಬ್ಬರು ನೋಡ್ತಾ ಇರುತ್ತೆ. ಆಮೇಲೆ ನಮ್ಮ ತಂದೆಯವರು ನಮ್ಗೆ ಹೇಳ್ಕೊಟ್ಟಿರೋದಂಥ ಒಂದು ವಿದ್ಯೆ ಏನು ಅಂತ ಅಂದರೆ, ಕಾಯಕನ ನಾವು ಹೆಂಗೆ ಮಾಡಿದ್ರು ಜನ ಹಂಗೆ ತಗೊಂಡು ಹೋಗ್ತಿರ್ತಾರೆ. ನಾವು ದೇವ್ರಿಗೋಸ್ಕರ ಏನು ಮಾಡ್ತೀವಿ? ಹೋಗ್ತೀವಿ, ಕುಣಿತೀವಿ, ಬರ್ತೀವಿ. ನಾವು ದೇವ್ರಿಗೋಸ್ಕರ ಏನು ಮಾಡ್ತೀವಿ ಅದನ್ನು ನಾವೇನು ಅಂತ ಅಂದರೆ ನಮ್ಮ ದೊಡ್ಡವ್ರು ಹೇಳ್ಕೊಟ್ಟಿರೋದು, ದೇವ್ರಿಗೋಸ್ಕರ ನಮ್ಮ ಕೈಲಿ ಏನೂ ಮಾಡೋದಕ್ಕಾಗಲ್ಲ. ಹೋಗ್ತೀವಿ, ಕುಣಿತೀವಿ, ಬರ್ತೀವಿ. ಅದಕ್ಕೋಸ್ಕರ ನಾವು ದೇವ್ರಿಗೋಸ್ಕರ ಏನು ಮಾಡಬೇಕು ಅಂದರೆ ನಿಷ್ಠೆಯಿಂದ ಕೆಲಸ ಮಾಡಬೇಕು, ನಿಷ್ಠೆಯಿಂದ ಆ ದೇವ್ರ ಕಾಯಕ ಮಾಡಬೇಕು, ನಿಷ್ಠೆಯಿಂದ ದೇವರೇ ಒಳ್ಳೇದು ಮಾಡಲಿ ಅಂತ ಮಾಡಬೇಕು. ಇವಾಗ ಎಷ್ಟೋ ಕಡೆ ಒಂದು 10 ಗಂಟೆಗೆ ಮುಗಿದೋಗುತ್ತೆ ಕಾರ್ಯಕ್ರಮ, ಒಂದು ಅರ್ಧ ಗಂಟೆ 1 ಅವರ್ ಜಾಸ್ತಿ ಮಾಡಬೇಕು. ದೇವ್ರು ನಮಗೂ ಒಳ್ಳೇದು ಮಾಡಬೇಕು. ಇದನ್ನು ಮುಂಚೆಯಿಂದ ಹೇಳ್ಕೊಂಡು ಬರ್ತಿದ್ದಾರೆ. ನಾವು ನಮ್ಮ ಕೈಲಾದಷ್ಟು ಬುದ್ಧಿ ಇದ್ದಷ್ಟು ದೇವತಾ ಕೆಲಸ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಮುಂದೆ ನಡೆಯುತ್ತೆ. ಇದನ್ನ ಏನಕ್ಕೆ ಮಾಡ್ತೀವಿ ಅಂದರೆ ಗುಗ್ಗಳೋತ್ಸವ, ಕೆಂಡೋತ್ಸವಕ್ಕೆ ಇದನ್ನ ಈ ಕತ್ತಿನ ನಾವು ಬಳಸ್ತೀವಿ. ನಾವು ಇದು ಹೆಂಗೆ ಅಂತ ಅಂದರೆ ಕೆಂಡೋತ್ಸವಕ್ಕೆ ಮಾಡ್ತೀವಿ, ಗುಗ್ಗಳೋತ್ಸವಕ್ಕೆ, ವೀರಭದ್ರೇಶ್ವರನ ಕಾಯಕಕ್ಕೆ ಈ ಕತ್ತಿನ ನಾವು ಬಳಸೋದು. ಇದು ಹಿಂಗೆ ನೋಡಿ ಹೇಗಿದೆ ವೀರಭದ್ರೇಶ್ವರನ ಕತ್ತಿ, ಇದು ನಾವು ಬಳಸ್ತಾ ಇರೋದು. ಇದು ಒಂದು ದೇವತಾ ಕಾರ್ಯಕ್ಕೆ ನಾವು ಬಳಸೋದು. ಇದು ಮಾಮೂಲಿ ಸ್ಟೇಜ್ ಕಾರ್ಯಕ್ರಮಗಳಿಗೆ ಮತ್ತೊಂದು ಕಾರ್ಯಕ್ರಮಗಳಿಗೆ ಇದು ನೋಡಿ ಬಳಕಲ್ಲ. ನೋಡೋದಕ್ಕೆ ಬಹಳ ಸುಂದರವಾಗಿದೆ, ಚೆನ್ನಾಗಿದೆ. ನೋಡಿ ಇದು ಅಲ್ಲಾಡುತ್ತಾ? ಅದರಷ್ಟು ಇದಿದೆಯಾ, ನಾಜೂಕಿದೆಯಾ? ಇಲ್ಲ. ಜನಗಳಿಗೆ ಹೇಗಿದೆ ನೋಡೋದಕ್ಕೆ ಚೆನ್ನಾಗಿದೆ. ಎಲ್ಲ ಒಬ್ಬರು ಸಿಕ್ಕಿ ನಮಗೆ ಭಕ್ತರು ಗುರುಗಳೇ, ನೀವು ಎಲ್ಲ ಕಡೆನೂ ಮಾಡ್ಕೊಂಡು ಬರ್ತಾಯಿದ್ದೀವಿ, ನಿಮ್ಮ ಕಾಯಕಕ್ಕೆ ಇನ್ನೂ ಸಹ ಯಶಸ್ಸು ಸಿಗಬೇಕು, ನಿಮ್ಮ ಕಾಯಕ ಇನ್ನೂ ಸಹ ಪ್ರಚಾರಕ್ಕೆ ಬರಬೇಕು, ನಮ್ಮದು ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯಿಂದ ನಿಮಗೆ ನಾವು ಡಾಕ್ಟ್ರೇಟನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನಮಗೆ ಆ ವೀರಭದ್ರೇಶ್ವರನ ಕಾಯಕಕ್ಕೆ ಬಂದು ಮನೆಯಲ್ಲಿ ಹೇಳಿದ್ರು. ನಮಗೆ ತುಂಬಾ ಸಂತೋಷವಾಯಿತು. ಯಾಕಂದರೆ ಡಾಕ್ಟ್ರೇಟ್ ತಗೋಬೇಕು ಅಂತ ಅಂದರೆ ತುಂಬ ಓದಿರಬೇಕು, ಇಲ್ಲ ಅಂದರೆ ವಿದ್ಯೆಯಲ್ಲಿ ವಯಸ್ಸಾಗಿರಬೇಕು. ನನಗೆ ವಯಸ್ಸು ಇವಾಗ 30 ವರ್ಷ. ಯಾರೋ ಒಬ್ಬರು ಬಂದು ಡಾಕ್ಟ್ರೇಟ್ ಕೊಡ್ತಿದ್ದಾರೆ ಅಂತ ಅಂದರೆ ನನಗೂ ಸಹ ಒಂದ್ಸಲಿ ಭಯ ಉಂಟಾಯಿತು, ಏನಕ್ಕೆ ಇದು ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಒಂದು ಇದು ಮಾಡಿದೆ, ಅದಕ್ಕೆ ಫಾರ್ಮಾಲಿಟೀಸ್ ಇದೆ, ಹೀಗೆ ಇರಬೇಕು, ಹಿಂಗೆ ಮಾಡಬೇಕು, ಒಂದು ಕಲೆಯಲ್ಲಿ ಇಷ್ಟೇ ಪ್ರಚಾರ ಮಾಡಿರಬೇಕು, ಇಷ್ಟೇ ಅಭಿವೃದ್ಧಿ ಆಗಿರಬೇಕು ಅನ್ನೋದು ಒಂದಿದೆ. ಅದನ್ನೆಲ್ಲ ಸರ್ಟಿಫಿಕೇಟ್ ಎಲ್ಲ ಅವ್ರಿಗೆ ಸಬ್ಮಿಟ್ ಮಾಡಿ ಯಾರೋ ಒಬ್ಬರು ಭಕ್ತರು ಅವರ ಸಂಸ್ಥೆಯಿಂದ ನಮಗೆ, ಅಂದರೆ ಪಾಂಡಿಚೇರಿಯಿಂದ ನಮಗೆ ಡಾಕ್ಟ್ರೇಟ್ ಬಂದಿದೆ. ಈ ಕಾಯಕದಲ್ಲಿ ನಮ್ಮ ತಂದೆಯವರೇ ಆಗಲಿ ನಮ್ಮ ಮನೆಯವರೇ ಆಗಲಿ ಜೀರೋಯಿಂದ ಇವತ್ತು ಸಹ 10 ಜನ ಬಂದರೆ ಅನ್ನ ಹಾಕೋ ಶಕ್ತಿ ಕೊಟ್ಟಿದ್ದಾನೆ ವೀರಭದ್ರ ದೇವರು. ಇದ್ರ ಮೇಲೆ ನಾವು ಇನ್ನೇನು ಹೇಳಲ್ಲ. ಈ ವೀರಭದ್ರನ ಕಾಯಕದಲ್ಲಿ, ಈ ಭದ್ರಕಾಳಮ್ಮನ ಕಾಯಕದಲ್ಲಿ, ಈ ಕಲೆನಲ್ಲಿ, ಜಾನಪದ ಕಲೆನಲ್ಲಿ ಕೆಟ್ಟೋರೇ ಇಲ್ಲ. ಯಾವೇ ಕೆಲಸದವರೇ ಆಗಲಿ, ಗುರುಗಳೇ ನೀವು ಬಂದು ಅಂತ ಪಾದ ತೊಳೆದುಬಿಟ್ಟು ಎರಡಕ್ಕೆ ಮೇಲೆ ದಕ್ಷಿಣೆ ಇಟ್ಟು ಯಾವ ಕೆಲಸದವ್ರು ಕೊಡ್ತಾರೆ. ಈ ದೇವತಾ ಕಾರ್ಯದವ್ರಿಗೆ ಬಂದು ಮನೆಯೊಳಗೆ ಕಾಲು ಬಿದ್ದು ಎರಡಕ್ಕೆ ಮೇಲೆ ದಕ್ಷಿಣೆ ಕೊಡ್ತಾರೆ. ಜನ ಹೇಗೆ ನಮ್ಮನ್ನ ಕಂಡಿದಾರೋ ನಾವು ಅದನ್ನು ಉಳಿಸ್ಕೊಂಡು ಹೋಗಬೇಕು. ಈ ಒಂದಂತೂ ಕಟ್ಟಿದ್ಬಿಡ್ತೀವಿ ಸರ್. ಈ ವೀರಭದ್ರೇಶ್ವರನ ಕಾಯಕದಲ್ಲಿ ಕೆಟ್ಟೋರೇ ಇಲ್ಲ ಅಂದರೆ ನಾವು ದುರಭ್ಯಾಸ ಕಳ್ಕೊಂಡು ಹೋದ್ರೆ ಅದು ನಮ್ಮನೆ ಬರಹ. ಇದು ಅದನ್ನು ಬಿಟ್ಟು ಶ್ರದ್ಧೆಯಿಂದ ಮಾಡಿದ್ರೆ ಈ ಭಗವಂತನ ಕಾಯಕ ಯಾರು ಮಾಡಲಿ, ಶ್ರದ್ಧೆಯಿಂದ ಮಾಡಿದ್ರೆ ಈ ಭಗವಂತನಲ್ಲಿ ನಾನು ಕೆಟ್ಟೆ ಅನ್ನೋ ಮಾತೇ ಇಲ್ಲ. ಇವಾಗ ದೇವರು ಅಂತ ಅಂದ್ಬಿಟ್ಟು ಒಂದು ನಂಬಿಕೆ, ಭಕ್ತಿ ಈ ಜನಗಳಲ್ಲಿ ಹೇಗಿದೆಯೋ ಹಾಗೆ ಉಳಿಸ್ಕೊಂಡು ಹೋದರೆ ಸಾಕು ನಮಗೆ. ಅದೇ ದೊಡ್ಡ ತೃಪ್ತಿ ನಮಗೆ, ತೃಪ್ತಿ. ಆ ಭಗವಂತ ನಮ್ಮನ್ನೂ ಚೆನ್ನಾಗಿಟ್ಟಿದ್ದಾನೆ, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ.